ಸರಿ, ಇದೇ ಸಂದರ್ಭದಲ್ಲಿ ನನ್ನ ಬಂಧನದಲ್ಲಿ ರಾಜಭವನ ಭಾಗಿಯಾಗಿತ್ತು ಜಾರ್ಖಂಡ್ ಮಾಜಿ CM hemant soren ಆರೋಪವನ್ನು ಕೂಡ ಮಾಡಿದ್ರು. ಎಂಟೂವರೆ ಎಕರೆ ಜಮೀನು ನೋಂದಣಿಯಾಗಿದೆ ಅಂತ ಇಡಿ ಸಾಬೀತುಪಡಿಸಿದ್ರೆ ರಾಜಕೀಯ ತ್ಯಜಿಸ್ತೀನಿ ಅಂತ ರಾಜ್ಯ ಶಾಸಕಾಂಗ ಸಭೆಯಲ್ಲಿ ಸೋರೆನ್ ಚಾಲೆಂಜ್ ಮಾಡಿದ್ದಾರೆ.
किस लिए अरेस्ट किया गया अध्यक्ष महोदय? साढ़े आठ एकड़ जमीन के घोटाले पर। अगर है हिम्मत सदन में तो कागज पटक कर दिखाए कि साढ़े आठ एकड़ का जमीन hemant soren के नाम पर है। अगर होगा, मैं उस दिन से राजनीति से इस्तीफा दे दूं। अध्यक्ष महोदय, जब।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.